ರಾಯಚೂರಿನ ಯರಮರಸ್ ಬೈಪಾಸ್ ಬಳಿ ಭೀಕರ ಅಪಘಾತ ಸಂಭವಿಸಿದೆ. ಎಸ್, ಯರಮರಸ್ ಬಳಿ ಸಂಭವಿಸಿರುವಂತಹ ಭೀಕರ ಅಪಘಾತ. ಈ ಅಪಘಾತದಲ್ಲಿ ಕುರಿಗಳು ಸಾವನ್ನಪ್ಪಿವೆ. ರಾಯಚೂರಿನ ಯರಮರಸ್ ಬೈಪಾಸ್ ಬಳಿ ನಡೆದಿರುವಂತಹ ಘಟನೆ ಇದು. ನಿಯಂತ್ರಣ ತಪ್ಪಿ ಕುರಿಗಳ ಹಿಂಡಿನ ಮೇಲೆ ಲಾರಿ ಹರಿದಿದೆ. ಇದರ ಪರಿಣಾಮ ಹನ್ನೊಂದು ಕುರಿಗಳು ಸಾವನ್ನಪ್ಪಿವೆ, ಹಾಗೆ ಒಂಬತ್ತು ಕುರಿಗಳಿಗೆ ಕಾಲು ಮುರಿತಗೊಂಡಿವೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಕುರಿಗಾಯಿಗಳಿಗೆ ಮೂರು ಲಕ್ಷಕ್ಕೂ ಹೆಚ್ಚು ರೂಪಾಯಿ ನಷ್ಟ ಆಗಿದೆ ಅಂತ ಕುರಿಗಾಯಿ ಕಣ್ಣೀರನ್ನ ಹಾಕಿದ್ದಾರೆ. ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಸದ್ಯ ಆರೋಪಿಯನ್ನ ಹಾಗೆ ಲಾರಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಎಸ್, ಇದೇ ಲಾರಿ ನೋಡ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ರಾಯಚೂರಿನ ಯರಮರಸ್ ಬೈಪಾಸ್ ಬಳಿ ನಡೆದಿರುವಂತಹ ಘಟನೆ ಇದು. ನಿಯಂತ್ರಣ ತಪ್ಪಿ ಅದೇ ಸಂದರ್ಭದಲ್ಲಿ ರಸ್ತೆಯಲ್ಲಿ ಕುರಿಗಳ ಹಿಂಡು ಕೂಡ ಹೋಗ್ತಾ ಇರುತ್ತೆ. ಸೊ ಆದರೆ ಲಾರಿಯ ನಿಯಂತ್ರಣ ತಪ್ಪಿ ಕುರಿಗಳ ಹಿಂಡಿನ ಮೇಲೆ ಲಾರಿ ಹರಿಯುತ್ತೆ. ಇದರ ಪರಿಣಾಮ ಒಂದಲ್ಲ ಎರಡಲ್ಲ ಹನ್ನೊಂದು ಕುರಿಗಳು ಸಾವನ್ನಪ್ಪಿವೆ, ಹಾಗೆ ಒಂಬತ್ತು ಕುರಿಗಳಿಗೆ ಗಾಯಗಳಾಗಿವೆ, ಕಾಲು ಮುರಿದಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಈ ಕಡೆ ಕುರಿಗಾಯಿ ಮೂರು ಲಕ್ಷಕ್ಕೂ ಹೆಚ್ಚು ರೂಪಾಯಿ ನಷ್ಟ ಆಗಿದೆ, ನನ್ನ ಕುರಿಗಳು ಹೋದ್ವು ಅಂತ ಕಣ್ಣೀರನ್ನ ಹಾಕಿದ್ದಾರೆ. ಸದ್ಯ ಆರೋಪಿಯನ್ನ ಹಾಗೆ ಲಾರಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ರಾಯಚೂರಿನ ಯರಮರಸ್ ಬೈಪಾಸ್ ಬಳಿ ನಡೆದಿರುವಂತಹ ಘಟನೆ ಇದು. ಯರಮರಸ್ ಬಳಿ ನಡೆದಿರುವ ಭೀಕರ ಅಪಘಾತ ಅಂತಾನೆ ಹೇಳಬಹುದು. ಹನ್ನೊಂದು ಕುರಿಗಳು ಸಾವನ್ನಪ್ಪಿವೆ. ಕುರಿಗಳನ್ನೇ ನಂಬಿ ಜೀವನ ಸಾಗಿಸ್ತಾ ಇದ್ದಂತಹ ಕುರಿಗಾಯಿ ಈಗ ದಿಕ್ಕೇ ತೋಚದಂತೆ ಕೂತಿದ್ದಾನೆ ಅಂತಾನೆ ಹೇಳಬಹುದು. ಒಂದೋ ಎರಡೋ ಆಗಿದ್ರೆ ಹೇಗೋ ಓಕೆ ಅಂತ ಹೇಳಬಹುದು, ಆದರೆ ಹತ್ತು ಹನ್ನೊಂದು ಕುರಿಗಳು ಸಾವನ್ನಪ್ಪಿವೆ ಅಂತ ಹೇಳಿ ಕುರಿಗಾಯಿ ಅದನ್ನೇ ನಂಬಿಕೊಂಡು ಜೀವನ ಸಾಗಿಸ್ತಾ ಇದ್ದಂತಹ ಆತ ಇದೀಗ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾನೆ. ನನಗೆ ಪರಿಹಾರ ಬರಲೇಬೇಕು ಅಂತ ಹೇಳಿ ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಸದ್ಯಕ್ಕೆ ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಮುಂದಿನ ಹಂತದ ಅಪ್ಡೇಟ್ ಏನಿದೆ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ.
ಮಂತ್ರಾಲಯ ಸೈಡ್ ಹೋಗ್ತಿದ್ವಿ.
ಹಾಂ, ಎಲ್ಲಿಗೆ ಏನಾಯ್ತು?
ಮಂತ್ರಾಲಯ ಕಡೆ ಬತ್ಕ ಹೊಟ್ಟೆ ಬತ್ಕ ಹೋಗ್ತಿದ್ರಿ.
ಹಾಂ, ಏನಾಯ್ತು?
ಹೊಟ್ಟೆ ಏನು ಬೆಳಗ್ಗೆ ಎದ್ದ ನಾವು ರೋಡ್ ಹೋಗ್ತೀವಿ, ಅಲ್ಲಿ ಮುಂದೆ ತಿರ್ಗಂತ ಅನ್ಕೊಂಡ್ರಿ. ಅವ್ನು ಡೈರೆಕ್ಟ್ ಕುರಿಯಕ್ಕೆ ಹೊಡೆದು ಬಿಟ್ಟನ್ರಿ. ಹುಡುಗ ಕೊಡ್ಲ ಸುದ್ದಿ, ಹುಡುಗರ ಮ್ಯಾಗ ಹೋಗೋದು, ಹುಡುಗರ ಮ್ಯಾಗ ಹೋಗೋದು. ಹಿಂಗೆ ಅವ್ನು ಎಗ್ರಿ ಬಿಟ್ಟನ ಕುರಿಯಕ್ಕೆ, ಡೈರೆಕ್ಟ್ ಕುರಿಯಕ್ಕೆ ಬಂದ್ಬಿಟ್ಟ. ನಡ ನಡ ಕುರಿಯಕ್ಕೆ ಬಂದ್ಬಿಟ್ಟ. ಹ್ಮ್ ನಡ ಕುರಿಯಕ್ಕೆ ಬಂದ್ಬಿಟ್ಟ. ಅಲ್ಲಿ ಅಲ್ಲಿ ಎಂಟು ಒಂಬತ್ತೈದವ್ರು, ಅಲ್ಲಿ ಅಲ್ಲಿ ಒಂಬತ್ತು, ಇಲ್ಲಿ ಹನ್ನೊಂದು.
ಅಲ್ಲ, ಎಷ್ಟು ಕುರಿಗಳು ಸತ್ತವ್ರಿ? ಕುರಿಗಳು ಸತ್ತವ್ರಿ?
ಯಪ್ಪ, ಅಲ್ಲಿ ಒಂಬ ಅಲ್ಲಿ ಅಲ್ಲಿ ಒಂಬತ್ತೈದು ರೀ, ಇಲ್ಲಿ ಹನ್ನೊಂದು.
ಹಾಂ.
ಹನ್ನೊಂದು, ಇಪ್ಪತ್ತು ಜೀವನ.
ಇಪ್ಪತ್ತು.
ಇಪ್ಪತ್ತು ಅಲ್ಲಿ ಐದು ನೋಡ್ರಿ ನೀವು ನೋಡಿ. ಹ್ಮ್
ನೀವು ಹೇಳ್ರಿ.
ಇಪ್ಪತ್ತು ಜೀವನ.
ಹಾಂ.
ಯಪ್ಪ, ಮೊನ್ನೆ ತಂದು ಹದಿನೈದು ಸಾವಿರ ಕೊಂದು ತಂದಿವ್ರಿ ನಾವು.
ಹಾಂ. ಹ್ಞೂ.
ಹೊಡ್ಕೊಂಬಂದಿವಪ್ಪ, ಹೊಟ್ಟೆ ಬಾತ್ಕೊಂಡ್ ಕೊಟ್ಟಿದ್ವಿ.
ಇವಾಗ ಅವಿಷ್ಟು ಇದಾಗ್ಯದ.
ಜೀವನ ಇಪ್ಪತ್ತು ಜೀವನ.
ಅವಿಷ್ಟೆಲ್ಲ ಮೇಯ್ಸಕ್ಕೆ ಹೋಗ್ಬೇಕಂತ ಹೋದ್ರೆ
ಮೊನ್ನೆ ತಂದಿದ್ದೀವಪ್ಪ, ಅಲ್ಲಿ ಕೊಡ್ಕೊಂಬಂದು ಹೊಟ್ಟೆ ಹೊಟ್ಟೆ ಬಾತ್ಕೊಂಡ್ ಹೋಗ್ಬೇಕು.
ಅಲ್ಲೇ ಹನ್ನೊಂದು ಇವ ಅಲ್ಲಿ ಎಲ್ಲ ಇಪ್ಪತ್ತು ಮೇಲೆ.
ಎಲ್ಲಿ ಕುರಿ ಮೇಯ್ಸಕ್ಕೆ ಹೊಂಟಿದ್ರಿ?
ಹಾಂ, ಕುರಿ ಮೇಯಕ್ಕೆ ಮಂತ್ರ ಕಡೆ ಹೋದ್.
ಹಾಂ.
ಮೇಯ್ಸಕ್ಕೆ ಹೋದ್ರೆ ಎಲ್ಲ ದಬಾಸ್ ಬಂದ್ಬಿಡ್ತಾನೆ.
ಹಾಂ, ಎಷ್ಟು ಕುರಿಗಳು ಲಾಸ್ ಆಗ್ಯಾವ?
ಇಪ್ಪತ್ತಪ್ಪ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್, good morning. ಬರೋಬ್ಬರಿ ಹನ್ನೊಂದು ಕುರಿಗಳು ಸಾವನ್ನಪ್ಪಿವೆ ಲಾರಿ ನಿಯಂತ್ರಣ ತಪ್ಪಿ. ಯಾವಾಗ ನಡೆದಂತಹ ಘಟನೆ ಇದು? ಚಾಲಕ ಏನು ಹೇಳ್ತಾನೆ? ಸದ್ಯಕ್ಕೆ ಪೊಲೀಸರ ವಶದಲ್ಲಿದ್ದಾನೆ. ಮುಂದಿನ ಅಪ್ಡೇಟ್ ಏನಿದೆ?
ಅದು ರಾಯಚೂರಿನ ರಾಯಚೂರು ತಾಲೂಕಿನ ಯರಮರಸ್ ಬೈಪಾಸ್ ಬಳಿ ನಡೆದಿರುವಂತ ಘಟನೆ ಆಗಿರುವಂತದ್ದು. ಏನು ಮುಂಜಾನೆ ಕುರಿ ಹಿಂಡಿನ ದಾರಿ ಮಧ್ಯೆ ಸಾಗ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತ ಏನು ಲಾರಿ ನಿಯಂತ್ರಣ ತಪ್ಪಿ ಇಪ್ಪತ್ತು ಕುರಿಗಳ ಮೇಲೆ ಏರಿಸಿರುವಂತ ಘಟನೆ ನಡೆದಿರುವಂತದ್ದು. ಇಪ್ಪತ್ತು ಕುರಿಗಳ ಮೇಲೆ ಏರಿಸಿದಂತ ಸಂದರ್ಭದಲ್ಲಿ ಹನ್ನೊಂದು ಕುರಿಗಳು ಬಲಿಯಾಗಿರುವಂತದ್ದು, ಅಲ್ಲೇ ದಾರಿಯಲ್ಲಿ ಅಪಘಾತಕ್ಕೆ ಈಡಾಗಿರುವಂತದ್ದು. ಇನ್ನು ಹನ್ನೊಂದು ಕುರಿಗಳ ಮೇಲೆ ಕೂಡ ಕಾಲು ಮುರಿದು ಸಾಕಷ್ಟು ಕುರಿಗಳು ಕೂಡ ಅಲ್ಲೇ ದಾರಿಯಲ್ಲಿ ಬಿದ್ದಿರುವಂತ ಘಟನೆ ಕೂಡ ನಡೆದಿರುವಂತದ್ದು. ಇದರಿಂದಾಗಿ ಅಲ್ಲಿರುವಂತ ಪೊಲೀಸರು ಮತ್ತೆ ಸ್ಥಳೀಯರ ಸಮಯ ಪ್ರಜ್ಞೆಯಿಂದಾಗಿ ಅಲ್ಲಿರುವಂತ ಚಾಲಕರನ್ನು ಕೂಡ ವಶಕ್ಕೆ ಪಡೆದುಕೊಂಡು ಅಲ್ಲಿರುವಂತ ಕುರಿಗಾಯಿಗಳನ್ನು ಕೂಡ ಒಂದು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿರುವಂತ ಘಟನೆ ನಡೆದಿದೆ ಅಂತಾನೆ ಹೇಳ್ಬೋದು ಮಧು.
ಎಸ್, ಇದೀಗ ಆ ಕುರಿಗಾಯಿ ಆತನ ಕಣ್ಣೀರು ಕೂಡ ನಾವು ನೋಡ್ತಾ ಇದ್ದೀವಿ. ಬರೋಬ್ಬರಿ ಮೂರು ಲಕ್ಷಕ್ಕೂ ಹೆಚ್ಚು ಹಣ ನಮಗೆ ಲಾಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಪರಿಹಾರದ ಕುರಿತಾಗಿ ಏನಾದರೂ ಅಪ್ಡೇಟ್ ಸಿಕ್ಕಿದೆಯಾ?
ಮಧು, ಏನೋ ಅಲ್ಲಿ ಪರಿಹಾರದ ವಿಚಾರ ನೋಡೋದಾದ್ರೆ, ಯಾಕಂದ್ರೆ ಅಲ್ಲಿ ಇರುವಂತ ಕುರಿಗಾಯಿಗಳು ಇಪ್ಪತ್ತಕ್ಕೂ ಹೆಚ್ಚು ನಷ್ಟ ಆಗಿರುವಂತ ಹಿನ್ನೆಲೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಅವರಿಗೆ ಒಂದು ನಷ್ಟ ಉಂಟಾಗಿರುವಂತದ್ದು. ಆ ನಾ ನಾಲ್ಕು ಲಕ್ಷ ನಷ್ಟ ಉಂಟಾದಂತ ಹಿನ್ನೆಲೆಯಲ್ಲಿ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿರುವಂತ ಹಿನ್ನೆಲೆಯಲ್ಲಿ ಒಂದು ಪ್ರಕರಣ ಕೂಡ ದಾಖಲಿಸಿಕೊಂಡು ಮುಂದಿನ ತನಿಖೆಯಲ್ಲಿ ಯಾವ ರೀತಿ ಪರಿಹಾರ ನೀಡ್ತಾರೆ ಅಂತ ಹೇಳಿ ಕಾದ್ ನೋಡ್ಬೇಕಾಗಿದೆ.
ಎಸ್, thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.